Shivamogga ಮಹಾನಗರ ಪಾಲಿಕೆ 1ನೇ ವಾರ್ಡ್ ವ್ಯಾಪ್ತಿ ಸೋಮಿನಕೊಪ್ಪದ ಕರ್ನಾಟಕ ಗೃಹ ಮಂಡಳಿ ಬಡಾವಣೆಯಲ್ಲಿ ಗಿಡಗಂಟೆ ಬೆಳೆದುಕೊಂಡು ಪಾಳುಬಿದ್ದ ವಿಶಾಲವಾದ ಉದ್ಯಾನವನದಲ್ಲಿ ಗಿಡ ಬೆಳೆಸುವ ಪ್ರತಿಜ್ಞೆಯನ್ನು ಸ್ಥಳೀಯ ಪರಿಸರ ಪ್ರೇಮಿ ನಿವಾಸಿಗಳು ಕೈಗೊಂಡಿದ್ದಾರೆ. ನಿವಾಸಿಗಳ ಸಮಾಜಮುಖಿ ಕಾರ್ಯಕ್ಕೆ ಮಹಾನಗರ ಪಾಲಿಕೆ ಆಡಳಿತದ ಪರಿಸರ ವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಪುಷ್ಪಾವತಿ ಹಾಗೂ 1ನೇ ವಾರ್ಡ್ ಹೆಲ್ತ್ ಇನ್ಸ್ಪೆಕ್ಟರ್ ಲೋಹಿತ್ ಅವರು ಕೈಜೋಡಿಸಿದ್ದರು. ಜೆಸಿಬಿ ಮೂಲಕ ಉದ್ಯಾನವನದಲ್ಲಿ ಬೆಳೆದಿದ್ದ ಗಿಡ ಗಂಟೆ, ಕಸ ಕಡ್ಡಿಯನ್ನು ಸ್ವಚ್ಛಗೊಳಿಸಿ ಗಿಡ ನೆಡಲು ಅನುವು ಮಾಡಿಕೊಟ್ಟಿದ್ದರು. ನಿವಾಸಿಗಳ ಕೋರಿಕೆಗೆ ಸ್ಪಂದಿಸಿದ ಅರಣ್ಯ ಇಲಾಖೆ ಸಾಮಾಜಿಕ ಅರಣ್ಯ ವಿಭಾಗದ ವಲಯ ಅರಣ್ಯಾಧಿಕಾರಿ ಜಯಲಕ್ಷ್ಮಿ ಕೆ ಅವರು ನರ್ಸರಿಯಲ್ಲಿನ ಗಿಡಗಳನ್ನು ನೀಡಿದ್ದರು. ಈ ಸಂಬಂಧ ಸದರಿ ಉದ್ಯಾನವನದಲ್ಲಿ ಆಗಸ್ಟ್ 5ರಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಕೆಎಚ್ಬಿ ಪ್ರೆಸ್ ಕಾಲೋನಿ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಮ್ಮಿಕೊಳ್ಳಲಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಕಚೇರಿಯ ನಗರಾಭಿವೃದ್ಧಿ ಕೋಶದ ಹಿರಿಯ ಅಧಿಕಾರಿ ರಂಗಸ್ವಾಮಿ, ವಲಯ ಅರಣ್ಯಾಧಿಕಾರಿ Jayalakshmi K, forester Praveen Kumar HM, Shivamogga Bhadravati ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ವಿಶ್ವನಾಥ ಪಿ ಮುದಜಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಬಸವರಾಜಪ್ಪ, ಸಹಾಯಕ ಇಂಜಿನಿಯರ್ ವೀರಗಂಗಾಧರ ಸ್ವಾಮಿ ಭಾಗಿಯಾಗಿದ್ದರು. ಇವರೆಲ್ಲರೂ ಗಿಡಗಳನ್ನು ನೆಟ್ಟು ನಿವಾಸಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ನಿವಾಸಿಗಳ ಸಂಘದ ಗೌರವಾಧ್ಯಕ್ಷರಾದ ರಾಮಚಂದ್ರ, ಅಧ್ಯಕ್ಷರಾದ ಪತ್ರಕರ್ತ ಬಿ ರೇಣುಕೇಶ್, ಪ್ರಮುಖರಾದ ಕುಶಕುಮಾರ್, ಗುರುಚರಣ್, ರವಿ, ಗೋಪಾಲ್, ಮಂಜುನಾಥ್, ಮಹಿಳಾ ಘಟಕದ ಪ್ರಮುಖರಾದ ಲಕ್ಷ್ಮಿ, ಪೂಜಾ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಹಾಕಿ. Yes sir, thank you. ಹಾಂ, ಬನ್ನಿ.
ಸರ್ ಬನ್ನಿ, ಬರ್ತೀವಿ ನಾವೇ. ಸರ್ ಹಾಕಿ ಸರ್.
ಸರಿ. ನಿಮ್ಮದೇ.
ನಮಸ್ಕಾರ. ಈ ದಿವಸ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ನಗರದ ಪ್ರೆಸ್ ಕಾಲೋನಿಯಲ್ಲಿ ಪ್ರೆಸ್ ಕಾಲೋನಿಯ ನಿವಾಸಿಗಳಿಂದ ಅವರ ಕಾಲೋನಿಯಲ್ಲಿರುವಂತಹ ಒಂದು ಉದ್ಯಾನವನದಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದರು. ನಾನು ಕೂಡ ಈ ವನಮಹೋತ್ಸವ ಕಾರ್ಯಕ್ಕೆ ನಾನು ಭಾಗಿಯಾಗಿದ್ದೀನಿ. ಈ ದಿವಸ ವನಮಹೋತ್ಸವ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ಖುಷಿಯಿಂದ ಕೂಡ ನೆರವೇರಿಸಿದ್ದೀವಿ. ಅವರ ಪರಿಸರ ಕಾಳಜಿ ಮತ್ತು ಉತ್ಸುಕತೆಯನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು. ನಮ್ಮ ಇಲಾಖೆಯಿಂದ ಮುಂದಿನ ವರ್ಷದಲ್ಲಿ ನಿಮಗೆ ಏನಾದ್ರು ಗಿಡಗಳು ಬೇಕಾದಲ್ಲಿ ಮುಂದಿನ ಮಳೆಗಾಲದ ಸಮಯದಲ್ಲಿ ತಾವು ನನಗೆ ಅರ್ಜಿಯನ್ನು ನೀಡಿದಾಗ ನಾವು ಹೆಚ್ಚಿನದಾಗಿ ಸಸಿಯನ್ನು ಒದಗಿಸಿಕೊಡಲು ನಾನು ತಿಳಿಸ್ತೇನೆ.
ಎಸ್.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಭಾಳ ಖುಷಿಯಾಯಿತು. ಈ ಒಂದು ಪ್ರೆಸ್ ಕಾಲೋನಿಯಲ್ಲಿ ಎಲ್ಲ ನಿವಾಸಿಗಳು ಸೇರಿ ಒಂದು ಪರಿಸರ ಕಾಳಜಿ ತೋರಿರ್ತೀರ. ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನಮ್ಮ ಕೈಲೂ ಸಸಿ ನಟ್ಸಿದ್ರಿ. ನಾವು ವರ್ಷ ಪೂರ್ತಿ ಮಾಡ್ತಾನೆ ಇರ್ತೀವಿ, ಬಟ್ ಆದರೆ ಇಲ್ಲಿ ಪರಿಸರ ಕಾಳಜಿ ಪ್ರತಿಯೊಬ್ಬರಲ್ಲೂ ಬರಬೇಕು. ಅದರಲ್ಲಿ ಭಾಳ ವಿರಳ ಈ ಇತ್ತೀಚಿನ ದಿನಗಳಲ್ಲಿ. ಪರಿಸರದ ಬಗ್ಗೆ ಜಾಗೃತಿ ನಾವು ಇಲಾಖೆಯಿಂದ ಭಾಳಷ್ಟು ಮೂಡಿಸ್ತಾ ಇರ್ತೀವಿ. ಆದರೂ ಒಂದು ಅಲ್ಲಿ ಎಲ್ಲ ಜನಗಳು ಪ್ರತಿಯೊಬ್ಬರು ಅದನ್ನು ಸದುಪಯೋಗ ಪಡ್ಕೊಂಡು ಪ್ರತಿ ಸತಿನೂ ಒಂದು ಪರಿಸರ ಕಾರ್ಯಕ್ರಮ ಈ ರೀತಿ ಮಾಡಬೇಕು. ಹಾಗೂ ವರ್ಷ ಪೂರ್ತಿ ಒಂದೇ ದಿವಸ ಅನ್ನಲ್ಲದೆ ವರ್ಷ ಪೂರ್ತಿ ಪರಿಸರದ ಕಾಳಜಿ ವಹಿಸಿ ಈ ಥರ ಗಿಡ ಮರಗಳನ್ನ ಬೆಳೆಸ್ತಾ ಇರಬೇಕು ಅಂತ ಕೇಳ್ಕೊತೀನಿ. ತುಂಬ ಧನ್ಯವಾದಗಳು.